ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನ ಒಂದು ಹುದ್ದೆಗಳ ಜಿಲ್ಲಾವಾರು ವರ್ಗೀಕರಣ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅಂದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅದ್ರ ಬಗ್ಗೆ ನಾವು ಒಂದು ಕ್ರಮವಾಗಿ ಆರ್ಡರ್ ವೈಸ್ ಯಾವ್ದ್ರಲ್ಲಿ ಹೆಚ್ಚಿದಾವೆ, ತದನಂತರ ಯಾವುದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇಲ್ಲಿ ನೋಡಿ ಜಿಲ್ಲೆಗಳ ಒಂದು ಡೀಟೇಲ್ಸ್ ನ ಕೊಟ್ಟಿದ್ದೀನಿ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಅಂತ ಹೇಳ್ಬಿಟ್ಟು, ಪ್ಲಸ್ ಆ ಜಿಲ್ಲೆಯಲ್ಲಿ ಕ್ಯಾಟಗರಿ ವೈಸ್ ವರ್ಗೀಕರಣದ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ಓಕೆನಾ? ಇಲ್ಲಿ ಈ ತರ ಕೊಟ್ಟಿದ್ದೀನಿ, ಈ ವಿಡಿಯೋನ ಫುಲ್ ನೋಡಿ. ಸೊ ಜಿಲ್ಲೆಗಳ ಒಂದು ವರ್ಗೀಕರಣ ಪ್ಲಸ್ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು, ಯಾವ ಜಿಲ್ಲೆಯಲ್ಲಿ ಅತಿ ಕಡಿಮೆ, ಪ್ಲಸ್ ಯಾವ ಜಿಲ್ಲೆಗೆ ಅಪ್ಲೈ ಮಾಡಿದ್ರೆ ಒಳ್ಳೇದು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆನಾ? ಸೊ ಮೊದಲನೇದಾಗಿ ಒಟ್ಟು ಹುದ್ದೆಗಳೆಷ್ಟು? 1000, 1000 ಹುದ್ದೆಗಳು. ಒಟ್ಟು ಹುದ್ದೆಗಳು 1000. 1000 ಹುದ್ದೆಗಳಲ್ಲಿ ಮತ್ತೆ ಒಂದು ಉಳಿಕೆ ವೃಂದದ ಮೂಲದ ಒಂದು ಹುದ್ದೆಗಳು ಪ್ಲಸ್ ಕಲ್ಯಾಣ ಕರ್ನಾಟಕ ಹುದ್ದೆಗಳು ಅಂತ ಹೇಳ್ಬಿಟ್ಟು ವಿಭಜನೆ ಮಾಡಲಾಗಿದೆ, ವಿಂಗಡಣೆ ಮಾಡಲಾಗಿದೆ. ಇದು ಕಲ್ಯಾಣ ಕರ್ನಾಟಕದ್ದು ಪ್ಲಸ್ ಇದು ನಾನ್ ಕಲ್ಯಾಣ ಕರ್ನಾಟಕದ್ದು. ಓಕೆನಾ? ಹಾಗಾದ್ರೆ ಮೊದಲನೇದಾಗ್ಬಿಟ್ಟು ಉಳಿಕೆ ವೃಂದದ ಒಂದು ಹುದ್ದೆಗಳ ವರ್ಗೀಕರಣ. ಹಾಗಾದ್ರೆ ಅತಿ ಹೆಚ್ಚು ಹುದ್ದೆಗಳು ಇರುವುದು ಯಾವ ಜಿಲ್ಲೆಯಲ್ಲಿ ಅಂದ್ರೆ ಮೊದಲನೇದಾಗ್ಬಿಟ್ಟು ತುಮಕೂರು. ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳನ್ನ ನಾವು ನೋಡಬಹುದಾಗಿದೆ. ಅದಾದ ನಂತರ ನೆಕ್ಸ್ಟ್ ಮೈಸೂರು ಜಿಲ್ಲೆಯಲ್ಲಿ 66 ಹುದ್ದೆಗಳನ್ನ ನಾವು ನೋಡಬಹುದಾಗಿದೆ. ಬೆಳಗಾವಿಯಲ್ಲಿ 64, ಮಂಡ್ಯದಲ್ಲಿ 60, ಹೀಗೆ ಕ್ರಮವಾಗಿ ಒಟ್ಟು 23 ಜಿಲ್ಲೆಗಳಲ್ಲಿ ಅತಿ ಕಡಿಮೆ ಅಂದ್ರೆ ನಾನ್ HK region ಅಲ್ಲಿ ಅತಿ ಕಡಿಮೆ ಹುದ್ದೆಗಳನ್ನ ಹೊಂದಿರುವ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳ್ಬಿಟ್ಟು ನಾವು ಹೇಳಬಹುದಾಗಿದೆ. ಓಕೆನಾ? ಹಾಗಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಬಂದ್ರೆ ಕಲಬುರಗಿಯಲ್ಲಿ 67, ಕಲಬುರಗಿಯಲ್ಲಿ 67 ಜಿಲ್ಲೆಗಳು, ಬೀದರ್ 24, ಕೊಪ್ಪಳ 19, ಬಳ್ಳಾರಿ 17, ಯಾದಗಿರಿ ಜಿಲ್ಲೆಯಲ್ಲಿ 9, ರಾಯಚೂರು ಜಿಲ್ಲೆಯಲ್ಲಿ 4, ವಿಜಯನಗರ ಜಿಲ್ಲೆಯಲ್ಲಿ 3. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಹಾಗಾದ್ರೆ ನಾನ್ HK region ಅಲ್ಲಿ ಅತಿ ಹೆಚ್ಚು ಹುದ್ದೆಗಳು ಯಾವ ಜಿಲ್ಲೆಯಲ್ಲಿ ಇದಾವಪ್ಪ ಅಂದ್ರೆ ನಂಬರ್ 1 ಪ್ಲೇಸ್ ಬಂದ್ಬಿಟ್ಟು ತುಮಕೂರು. ತುಮಕೂರು ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಹುದ್ದೆಗಳಿದಾವೆ? 73 ಹುದ್ದೆಗಳಿದಾವೆ. ಅದರಲ್ಲಿ ಒಂದು ನಾವು ಇವಾಗ ಈಗ ಇದರಲ್ಲಿ ಯಾವ್ದಕ್ಕೆ ಎಷ್ಟೆಷ್ಟು ಹುದ್ದೆಗಳು ಕ್ಯಾಟಗರಿ ವೈಸ್ ವಿಂಗಡಣೆ ನೋಡ್ತಾ ಹೋದ್ರೆ ಪರಿಶಿಷ್ಟ ಜಾತಿಯಲ್ಲಿ ಬಂದ್ಬಿಟ್ಟು ಒಟ್ಟು 12, SC ಅಲ್ಲಿ 12, ST ಬಂದ್ಬಿಟ್ಟು 6, ಸಾಮಾನ್ಯ ವರ್ಗ ಬಂದ್ಬಿಟ್ಟು ಒಟ್ಟು 32, ಜನರಲ್ ಮೆರಿಟ್ ಬಂದ್ಬಿಟ್ಟು ಒಟ್ಟು 32 ಹುದ್ದೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಓಕೆನಾ? ಸೊ ಯಾವುದಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ಈ ಒಂದು ವರ್ಗೀಕರಣ ನೋಡಿ ನಾವು ಡಿಸೈಡ್ ಮಾಡ್ಕೊಳ್ಳೋದು ಒಳ್ಳೆಯದು. ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡಿದ್ರೆ ಸೇಫ್ ಝೋನ್ ಆಗಿ ಇರ್ತೀರಾ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಳೋದು ಉತ್ತಮ, ಸರಿನಾ? ಅದರಲ್ಲಿ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿ, ಮಹಿಳಾ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ ಅನ್ನೋದ್ಬಿಟ್ಟು ಒಂದು ಹಾರಿಜಾಂಟಲ್ ಬೈಫರ್ಕೇಶನ್ ಕೂಡ ನೋಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ತದನಂತರ ಪ್ಲೇಸ್ ಅಲ್ಲಿ ಯಾವ್ದಪ್ಪ ಅಂದ್ರೆ ಟಾಪ್ 10 ಅಲ್ಲಿ ನೆಕ್ಸ್ಟ್ ಎರಡನೇ ಸ್ಥಾನ ಯಾವುದು ಅಂದ್ರೆ ಎರಡನೇ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಮೈಸೂರು. ಒಟ್ಟು ಹುದ್ದೆಗಳ ಸಂಖ್ಯೆ 66. ಅದರಲ್ಲಿ ಸಾಮಾನ್ಯ ಹುದ್ದೆಗಳು, ಸಾಮಾನ್ಯ ಜನರಲ್ ಮೆರಿಟ್ ಹುದ್ದೆಗಳು ಎಷ್ಟು? 29 ಜಿಲ್ಲೆ, 29 ಹುದ್ದೆಗಳು. ಪರಿಶಿಷ್ಟ ಜಾತಿಯಲ್ಲಿ 5, 11 ಹುದ್ದೆಗಳು, ಪರಿಶಿಷ್ಟ ಪಂಗಡ 5, ಹಾಗೆ ಕ್ಯಾಟಗಿರಿ 1 ಅಲ್ಲಿ 3 ಮತ್ತು 2A 10, 2B 3, 3A 3B 2 3 continuous ಆಗಿ ಇದಾವೆ. ಓಕೆನಾ? ಈ ಒಂದು ಡೀಟೇಲ್ ಆಗಿ ಚೆಕ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡೋದು ಒಳ್ಳೇದಾಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಮೂರನೇ ಸ್ಥಾನ ಯಾವ್ದ್ರಲ್ಲಿದೆ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಹುದ್ದೆಗಳಿದಾವೆ ಅಂದ್ರೆ 64 ಹುದ್ದೆಗಳಿದಾವೆ. ಅದರಲ್ಲಿ ಸಾಮಾನ್ಯ ಜನರಲ್ ಮೆರಿಟ್ ಹುದ್ದೆಗಳು, ಸಾಮಾನ್ಯದ ಒಂದು ಹುದ್ದೆಗಳು ಬಂದ್ಬಿಟ್ಟು 28 ಇದಾವೆ. ಪರಿಶಿಷ್ಟ ಜಾತಿ 11, ಪರಿಶಿಷ್ಟ ಪಂಗಡ 5. ಹಾಗಾದ್ರೆ ಕ್ಯಾಟಗಿರಿ 1 ಬಂದ್ಬಿಟ್ಟು 3 ಇದಾವೆ. 2A 10, 2B 3, 3A 2, 3B 2. ಒಟ್ಟು ಸೇರಿ 64 ಹುದ್ದೆಗಳು ಯಾವ ಜಿಲ್ಲೆಯಲ್ಲಿ? ಬೆಳಗಾವಿ ಜಿಲ್ಲೆಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮಂಡ್ಯ. ಮಂಡ್ಯ ಜಿಲ್ಲೆ ಅಂದ್ರೆ ನಾಲ್ಕನೇ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂದ್ರೆ ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಹುದ್ದೆಗಳಿದಾವೆ? 60 ಹುದ್ದೆಗಳಿದಾವೆ. ಅದರಲ್ಲಿ ಜನರಲ್ ಮೆರಿಟ್ ಹುದ್ದೆಗಳು ಬಂದ್ಬಿಟ್ಟು 27. ಪರಿಶಿಷ್ಟ ಜಾತಿ ಬಂದ್ಬಿಟ್ಟು 11 ಹುದ್ದೆಗಳಿದಾವೆ. ಪರಿಶಿಷ್ಟ ಪಂಗಡ 4 ಹುದ್ದೆಗಳಿದಾವೆ. ಕ್ಯಾಟಗಿರಿ 1 3, 2A 9, 2B 2, 3A 2, 3B 2. Okay, ಒಟ್ಟು 60 ಹುದ್ದೆಗಳು ಇದಾವೆ.
ನೆಕ್ಸ್ಟ್ ಐದನೇ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಚಾಮರಾಜನಗರ ಅಂತ ಹೇಳ್ಬೋದು. ಅದರಲ್ಲಿ 55 ಹುದ್ದೆಗಳು ನಾವು ಕಾಣಬಹುದು. ಅದರಲ್ಲಿ ಜನರಲ್ ಮೆರಿಟ್ ಹುದ್ದೆಗಳು ಎಷ್ಟು? 24, ಪರಿಶಿಷ್ಟ ಜಾತಿ 10, ಪರಿಶಿಷ್ಟ ಪಂಗಡ 4, ಕ್ಯಾಟಗಿರಿ 1 ಬಂದ್ಬಿಟ್ಟು 2, 2A ಬಂದ್ಬಿಟ್ಟು 9, 2B 2, 3A 2, 3B 2, ಒಟ್ಟು 55 ಹುದ್ದೆಗಳು. ನೆನಪಿರ್ಲಿ ಸ್ನೇಹಿತರೆ, ನೀವು ಜಿಲ್ಲಾವಾರು ಒಂದು ಹುದ್ದೆಗಳ ಒಂದು ವರ್ಗೀಕರಣ ಮಾಡಿರೋದ್ರಿಂದ ಯಾವುದಾದರೂ ಒಂದು ಜಿಲ್ಲೆಯನ್ನು ಮಾತ್ರ ನೀವು ಆಯ್ಕೆ ಮಾಡಲು ಅರ್ಹರು. ಎಲ್ಲ ಜಿಲ್ಲೆಗಳಿಗೆ 1000 ಹುದ್ದೆ ಅಂತ ಹೇಳಿದ ತಕ್ಷಣ 1000 ಹುದ್ದೆಗೆ ನೀವು ಕಾಂಪಿಟೇಟ್ ಮಾಡ್ದಂಗಲ್ಲ. ಯಾವ್ದಾದ್ರು ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಜಿಲ್ಲೆಗೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರಿಬೇಕಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆ ಪರ್ಟಿಕ್ಯುಲರ್ ಆ ಜಿಲ್ಲೆಯಲ್ಲಿ ಎಷ್ಟು ಜನ ಭಾಗವಹಿಸಿರ್ತೀರಾ ಅಷ್ಟು ಜನದಲ್ಲಿ ಟಾಪರ್ನ ಸೆಲೆಕ್ಟ್ ಮಾಡ್ತಾರೆ. ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೋ ಅದನ್ನು ಮೆರಿಟ್ ಬೇಸ್ ಸೆಲೆಕ್ಟ್ ಮಾಡ್ತಾರೆ. ಇದು ನೆನಪಿರೋದು ನಿಮಗೆ ಮುಖ್ಯ, ಓಕೆನಾ? ಹಾಗಾದ್ರೆ ಆರನೇ ಅತಿ ಹೆಚ್ಚು ಹುದ್ದೆ ಹೊಂದಿರುವ ಒಂದು ಜಿಲ್ಲೆ ಯಾವ್ದಪ್ಪ ಅಂದ್ರೆ ಹಾಸನ. ಹಾಸನ ಜಿಲ್ಲೆಯಲ್ಲಿ 54 ಒಟ್ಟು ಹುದ್ದೆಗಳು. ಅದರಲ್ಲಿ ಜನರಲ್ ಮೆರಿಟ್ ಹುದ್ದೆಗಳು ಬಂದ್ಬಿಟ್ಟು 24, ಪರಿಶಿಷ್ಟ ಜಾತಿ ಹುದ್ದೆಗಳು ಬಂದ್ಬಿಟ್ಟು 10, ಪರಿಶಿಷ್ಟ ಪಂಗಡ 4. ಆಮೇಲೆ ನೀವು ಈ ಹಾರಿಜಾಂಟಲ್ ರಿಸರ್ವೇಶನ್ ಕೂಡ ನೋಡ್ಕೊಳ್ಳೋದು ತುಂಬಾ ಮುಖ್ಯ, ಓಕೆನಾ? ಪರಿಶಿಷ್ಟ ಜಾತಿ ಅಂದ ತಕ್ಷಣ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 2 ಇದಾವೆ, ಮಹಿಳಾ ಅಭ್ಯರ್ಥಿಗಳಿಗೆ 3 ಇದಾವೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ 3. ಈ ತರ ಸಾಮಾನ್ಯ ಜನರಲ್ ಮೆರಿಟ್ ಅಂದ ತಕ್ಷಣ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 3, ಮಹಿಳಾ ಅಭ್ಯರ್ಥಿಗಳಿಗೆ 8, ಗ್ರಾಮೀಣ ಅಭ್ಯರ್ಥಿಗಳಿಗೆ 6. ಈ ತರ ಒಂದು ವರ್ಗೀಕರಣವನ್ನು ನಾವು ಕಾಣ್ತಾ ಹೋಗ್ತೀವಿ. ಅದನ್ನ ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ರಾಮನಗರದಲ್ಲಿ ಇದು 7ನೇ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಅಂತ ಹೇಳ್ಬಿಟ್ಟು ನಾವು ನೋಡಬಹುದು. ಇದರಲ್ಲಿ ಒಟ್ಟು ಹುದ್ದೆಗಳು 51. ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಷ್ಟು ಹುದ್ದೆಗಳಿವೆ? 22 ಹುದ್ದೆಗಳಿವೆ. ಪರಿಶಿಷ್ಟ ಜಾತಿಗೆ 9, ಪರಿಶಿಷ್ಟ ಪಂಗಡಕ್ಕೆ 4. ಹೀಗೆ ಕಂಟಿನ್ಯೂಸ್ ಆಗಿ ಪ್ರವರ್ಗ 1ಗೆ 2 ಹುದ್ದೆಗಳು, 2Aಗೆ 8, 2Bಗೆ 2, 3A 3Bಗೆ 2 2 ಕಂಟಿನ್ಯೂಸ್ ಆಗಿ ನಾವು ಕಾಣ್ತಾ ಹೋಗ್ತೀವಿ. ನೆಕ್ಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂದ್ರೆ ಇದು 8ನೇ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಒಂದು ಜಿಲ್ಲೆ ಅಂತ ನೋಡ್ಬೋದು. ಇದರಲ್ಲಿ ಒಟ್ಟು 50 ಹುದ್ದೆಗಳಿದ್ದಾವೆ. ಅದರಲ್ಲಿ 22 ಹುದ್ದೆಗಳು ಜನರಲ್ ಮೆರಿಟ್, SC ಬಂದ್ಬಿಟ್ಟು 9, ST ಬಂದ್ಬಿಟ್ಟು 4. ಇದರಲ್ಲಿ ಕ್ಯಾಟಗಿರಿ 1 2, 2A 7, 2B 2, ಇನ್ನು ಉಳಿದಿರೋದೆಲ್ಲ 3A 3Bಗೆ ಎಲ್ಲ ಎರಡೆರಡು ಹುದ್ದೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಇದರಲ್ಲಿ ಒಟ್ಟು 50 ಹುದ್ದೆಗಳು ನೋಡ್ಬೋದು. ನೆಕ್ಸ್ಟು ಒಂಬತ್ತನೇ ಒಂದು ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಅದು ಕೋಲಾರ. ಕೋಲಾರ ಇದರಲ್ಲಿ ಒಟ್ಟು 45 ಹುದ್ದೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಜನರಲ್ 20, ಪರಿಶಿಷ್ಟ ಜಾತಿ 7, ಪರಿಶಿಷ್ಟ ಪಂಗಡ 4, 2A 2, 2B category 1 2, 2A 2 2B 7 2 1 2, ಇದು ಕಂಟಿನ್ಯೂಸ್ ಆಗಿ ನಾವು ನೋಡ್ತಾ ಹೋಗಬಹುದು. ನೆಕ್ಸ್ಟ್ 10ನೇ ಬಂದ್ಬಿಟ್ಟು 10ನೇ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಅಂದ್ರೆ ಅದು ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಲ್ಲಿ ಎಷ್ಟಿದಾವೆ? ಒಟ್ಟು 42 ಇದಾವೆ. 42 ಹುದ್ದೆಗಳಲ್ಲಿ ಸಾಮಾನ್ಯ 19, ಸಾಮಾನ್ಯ ಅಭ್ಯರ್ಥಿಗಳಿಗೆ 19 ಹುದ್ದೆಗಳಿದಾವೆ. ಪರಿಶಿಷ್ಟ ಜಾತಿ 7 ಇದಾವೆ, ಪರಿಶಿಷ್ಟ ಪಂಗಡ 4 ಇದಾವೆ. ಓಕೆನಾ? ಈ ಒಂದು PDF ನ ಕೂಡ ನಾನು ಶೇರ್ ಮಾಡ್ತೀನಿ. ಅದನ್ನ ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಇದ್ರೊಂದು PDF link ನ ಕೊಟ್ಟಿರ್ತೀನಿ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಚೆಕ್ ಮಾಡ್ತಾ ಹೋಗಿ. ಓಕೆ, ನೆಕ್ಸ್ಟ್ 11ನೇ ಕ್ರಮ ಸಂಖ್ಯೆಯಲ್ಲಿ ಯಾವ್ದಿದಪ್ಪ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಅಂತ ಹೇಳ್ಬಿಟ್ಟು ನಾವು ನೋಡ್ಬೋದು. ಇದರಲ್ಲಿ ಎಷ್ಟು ಹುದ್ದೆಗಳಿದಾವೆ? 34 ಹುದ್ದೆಗಳಿದಾವೆ. ಅದರಲ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ 15, ಪರಿಶಿಷ್ಟ ಜಾತಿ 6, ಪರಿಶಿಷ್ಟ ಪಂಗಡ 3. ಓಕೆ, ಕ್ಯಾಟಗಿರಿ 1 2, 2A 5, ಇನ್ನು ಉಳಿದಿರೋವೆಲ್ಲ 3A 3B ಎಲ್ಲ ಒಂದೊಂದು ಹುದ್ದೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಓಕೆ, ನೆಕ್ಸ್ಟ್ 12ನೇ ಒಂದು ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಅದು ಹಾವೇರಿ. ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು 34 ಹುದ್ದೆಗಳಿದ್ದರೆ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 15, ಪರಿಶಿಷ್ಟ ಜಾತಿಗೆ 6, ಪರಿಶಿಷ್ಟ ಪಂಗಡಕ್ಕೆ 3, ಕ್ಯಾಟಗಿರಿ 1 2, ಆಮೇಲೆ 2A 5, ಇನ್ನು ಉಳಿದಿರೋವೆಲ್ಲ ಒಂದೊಂದು ಅಂತ ಹೇಳ್ಬಿಟ್ಟು ನಾವು ನೋಡಬಹುದು. ನೆಕ್ಸ್ಟ್ 13ನೇ ಜಿಲ್ಲೆ, 13ನೇ ಅತಿ ಹೆಚ್ಚು ಒಂದು ಹುದ್ದೆಗಳನ್ನು ಹೊಂದಿರುವ ಜಿಲ್ಲೆ ಅಂದ್ರೆ ಅದು ಬೆಂಗಳೂರು ನಗರ. ಇದರಲ್ಲಿ ಎಷ್ಟಿದಾವೆ? 32 ಹುದ್ದೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ 14 ಇದ್ರೆ SC 5, ST 3, category 1 2 as usual, 2A ಬಂದು 5 ಇದಾವೆ, ಇನ್ನು ಉಳಿದಿರೋವೆಲ್ಲ ಒಂದೊಂದು ಹುದ್ದೆಗಳನ್ನ ವರ್ಗೀಕರಣ ಮಾಡಿದ್ದಾರೆ. ನೆಕ್ಸ್ಟ್ 14ನೇ ಒಂದು ಪ್ಲೇಸ್ ಅಲ್ಲಿ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಅದು ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ಒಟ್ಟು ಎಷ್ಟಿದಾವೆ? ಒಟ್ಟು 32 ಹುದ್ದೆಗಳಿದಾವೆ. ಅದರಲ್ಲಿ 14 ಬಂದ್ಬಿಟ್ಟು ಜನರಲ್ ಅಭ್ಯರ್ಥಿಗಳಿಗೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ, SC ಬಂದ್ಬಿಟ್ಟು 5 ಇದಾವೆ, ST ಬಂದ್ಬಿಟ್ಟು 3 ಇದಾವೆ. ಹಾರಿಜಾಂಟಲ್ ರಿಸರ್ವೇಶನ್ ಕೂಡ ನೋಡ್ಕೋಬಹುದು, ನೀವು ನೋಡ್ಕೋಬಹುದು. ಸಾಮಾನ್ಯ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಸಾಮಾನ್ಯರಿಗೆ 2 ಇದಾವೆ, ಮಹಿಳಾ ಅಭ್ಯರ್ಥಿಗಳಿಗೆ 5 ಇದಾವೆ. ಓಕೆ, ಇದು ಸಹ ವರ್ಟಿಕಲ್ ರಿಸರ್ವೇಶನ್ ನೋಡ್ಕೋಬೇಕು ನೀವು, ಅದರ ಜೊತೆಗೆ ಹಾರಿಜಾಂಟಲ್ ರಿಸರ್ವೇಶನ್ ಕೂಡ ನೀವು ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾವ ತರ ಅಂದ್ರೆ ನೀವು ಡಿಸೈಡ್ ಮಾಡ್ಕೋಬೇಕು, ಕ್ಲಿಯರ್ ಆಗಿ ಚೆಕ್ ಮಾಡ್ಕೋಬೇಕು ನೀವು ಯಾವ ಕ್ಯಾಟಗರಿಯಲ್ಲಿ ಇದ್ರ, ಯಾವ ಕ್ಯಾಟಗರಿಯಲ್ಲಿ ಇದ್ರೆ ಯಾವ ಸ್ಪೆಷಲ್ ರಿಸರ್ವೇಶನ್, ಅದರಲ್ಲೂ ಸಬ್ ರಿಸರ್ವೇಶನ್ ಅಲ್ಲಿ ಯಾವ್ದಿದೆ ಅನ್ನೋದು ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡೋದು ತುಂಬಾನೇ ತುಂಬಾ ಒಳ್ಳೆಯದು. ಓಕೆ, ನೆಕ್ಸ್ಟ್ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ 15ನೇ ಒಂದು ಅತಿ ಹೆಚ್ಚು ಹುದ್ದೆಗಳು ಹೊಂದಿರುವ ಜಿಲ್ಲೆ ಅನ್ಬೋದು. ಅದರಲ್ಲಿ ಒಟ್ಟು ಹುದ್ದೆಗಳು ಎಷ್ಟಿದಾವೆ? 31 ಒಟ್ಟು ಹುದ್ದೆಗಳಿದ್ರೆ ಸಾಮಾನ್ಯ 14 ಇದಾವೆ, SC 5 ಇದ್ರೆ ST 2, category 1 2, 2A ಬಂದ್ಬಿಟ್ಟು 5, ಇನ್ನು ಉಳಿದಿರೋವೆಲ್ಲ ಒಂದೊಂದು. ಓಕೆ, ನೆಕ್ಸ್ಟ್ ಗದಗ ಜಿಲ್ಲೆ. ಇದರ ಪ್ಲೇಸ್ ಬಂದ್ಬಿಟ್ಟು 16. ಇದರಲ್ಲಿ ಒಟ್ಟು ಹುದ್ದೆಗಳು 30 ಇದ್ರೆ ಸಾಮಾನ್ಯರಿಗೆ 14, SCಗೆ 5, STಗೆ 2. ಓಕೆ, ಇನ್ನು ಉಳಿದಿರೋದೆಲ್ಲ 1 5 1 1. ಓಕೆ, ನೆಕ್ಸ್ಟ್ 17ನೇದು ಬಂದ್ಬಿಟ್ಟು ಚಿಕ್ಕಮಗಳೂರು. ಚಿಕ್ಕಮಗಳೂರಲ್ಲಿ ಒಟ್ಟು 23 ಹುದ್ದೆಗಳಿದ್ರೆ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 10, SCಗೆ 4, STಗೆ 2, ಕ್ಯಾಟಗರಿ 1ಗೆ 1, 2ಗೆ 3, ಇನ್ನು ಉಳಿದಿರೋವೆಲ್ಲ ಒಂದೊಂದು. ಓಕೆ, ನೆಕ್ಸ್ಟ್ ಉಡುಪಿ ಜಿಲ್ಲೆಯಲ್ಲಿ ಎಷ್ಟಿದಾವೆ? 22 ಹುದ್ದೆಗಳಿದಾವೆ. ಇದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 10, SCಗೆ 3, STಗೆ 2, ಕ್ಯಾಟಗರಿ 1ಗೆ 1, ಇನ್ನ 2A ಬಂದ್ಬಿಟ್ಟು 3, ಇನ್ನು ಉಳಿದಿರೋವೆಲ್ಲ ಒಂದೊಂದು. ನೆಕ್ಸ್ಟ್ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಟ್ಟು 22 ಹುದ್ದೆಗಳಿದ್ದರೆ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 10 ಇದಾವೆ, SCಗೆ 3, STಗೆ 2, ಇನ್ನ ಕ್ಯಾಟಗರಿ 1 1, 2Aಗೆ 3, ಇನ್ನು ಉಳಿದಿರೋವೆಲ್ಲ ಒಂದೊಂದು. ಓಕೆ, ನೆಕ್ಸ್ಟ್ ಧಾರವಾಡ ಜಿಲ್ಲೆಯಲ್ಲಿ ಎಷ್ಟಿದಾವೆ? 12 ಹುದ್ದೆಗಳಿದ್ದರೆ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 6, SCಗೆ ಕೇವಲ 2, STಗೆ ಕೇವಲ 1, ಇನ್ನು ಉಳಿದಿರೋವೆಲ್ಲ ಒಂದೊಂದು. ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ 3A 3Bಗೆ ನಿಲ್, ಏನೂ ಇಲ್ಲ. 3A 3Bಗೆ ಏನೂ ಇಲ್ಲ. ಧಾರವಾಡಿಗೆ ಅಪ್ಲೈ ಮಾಡ್ತಕ್ಕಂಥ 3A 3B ಒಂದು ಕ್ಯಾಟಗರಿಯ ಅಭ್ಯರ್ಥಿಗಳು ಹುಷಾರಾಗಿರಿ, ನೋಡಿ ನೋಡಿ ಅಪ್ಲೈ ಮಾಡ್ಕೊಳ್ಳೋದು ತುಂಬಾನೇ ತುಂಬಾ ಮುಖ್ಯ ಆಗಿರುತ್ತೆ. ಓಕೆನಾ? ನೀವು 3A 3Bಗೆ ಸೇರಿದ್ರೆ ನಿಮಗೆ ಧಾರವಾಡದಲ್ಲಿ ಯಾವುದೇ ವೇಕೆನ್ಸೀಸು ಇಲ್ಲ. ಆಗಿರೋದ್ರಿಂದ ನೀವು ಬೇರೆ ಜಿಲ್ಲೆ ನೋಡ್ಕೊಳ್ಳೋದು ತುಂಬಾನೇ ತುಂಬಾ ಒಳಿತು. ನೆಕ್ಸ್ಟ್ ವಿಜಯಪುರ ಜಿಲ್ಲೆ. ವಿಜಯಪುರ ಜಿಲ್ಲೆಯಲ್ಲಿ ಕೇವಲ 7 ಹುದ್ದೆಗಳು. ಅದರಲ್ಲಿ ಜನರಲ್ ಮೆರಿಟ್ ಹುದ್ದೆಗಳಿಗೆ ಅಭ್ಯರ್ಥಿಗಳಿಗೆ 1, ಸಾಮಾನ್ಯರಿಗೆ 1, ಮಹಿಳಾ ಅಭ್ಯರ್ಥಿಗಳಿಗೆ 1, ಗ್ರಾಮೀಣ ಅಭ್ಯರ್ಥಿಗೆ 1, SCಗೆ 1, STಗೆ 1, ಕ್ಯಾಟಗಿರಿ 1ಗೆ 1, 2Aಗೆ 1, 3 2B, 3A, 3Bಗೆ ಯಾವುದೇ ಹುದ್ದೆಗಳು ಇಲ್ಲ, ಯಾವುದೇ ಹುದ್ದೆಗಳು ಇಲ್ಲ. ನೀವು ಸ್ಪೆಷಲಿ 2B, 3A, 3B ಅಭ್ಯರ್ಥಿಗಳಾಗಿದ್ದರೆ ಸ್ವಲ್ಪ ನೋಡಿಕೊಂಡು ಎಚ್ಚರದಿಂದ ವಿಜಯಪುರ ಸೆಲೆಕ್ಟ್ ಮಾಡೋಕ್ಕೂ ಮುಂಚೆ ಈ ತರ ನೋಡೋದು ತುಂಬಾನೇ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ನಿಮಗೆ ಒಂದು ಗಮನ ಇರಲಿ, ಸರಿನಾ? ನೆಕ್ಸ್ಟ್ ಜಿಲ್ಲೆ ಬಂದ್ಬಿಟ್ಟು ಕೊಡಗು ಜಿಲ್ಲೆ. ಕೊಡಗು ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಹುದ್ದೆಗಳಿದಾವೆ? 6 ಹುದ್ದೆಗಳಿದ್ರೆ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಕೇವಲ 3, ಎಸ್ಸಿಗೆ 1, ಅದು ಎಸ್ಸಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 1, ಪರಿಶಿಷ್ಟ ಪಂಗಡಕ್ಕೆ 1, ಇದು ಮತ್ತೆ ಇದರಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ವೇಕೆನ್ಸೀಸು ಇಲ್ಲ, ಓಕೆನಾ? ಆದ್ರೆ ಕ್ಯಾಟಗಿರಿ 1 ಅದರಲ್ಲೂ ಜನರಲ್ ಸಾಮಾನ್ಯ ಅಭ್ಯರ್ಥಿಗೆ 1, ಮಹಿಳಾ ಅಭ್ಯರ್ಥಿ ಗ್ರಾಮೀಣ ಯಾವುದೇ ರಿಸರ್ವೇಶನ್ ಇಲ್ಲ. ಆಮೇಲೆ 2A, 2B, 3A, 3B category ಅವರಿಗೆ ಯಾವುದೇ ಒಂದು ವೇಕೆನ್ಸೀಸು ಇಲ್ಲಿ ಕೊಟ್ಟಿಲ್ಲ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರೋದು 2 ವೇಕೆನ್ಸಿ. ಅದರಲ್ಲಿ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಒಂದೇ ವೇಕೆನ್ಸಿ, ಇನ್ನ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಒಂದೇ ವೇಕೆನ್ಸಿ, ಇನ್ನ ಯಾವುದೇ ವೇಕೆನ್ಸಿಗಳು ನಾವು ನೋಡ್ಲಿಕ್ಕೆ ಸಿಗಲ್ಲ. ಸೊ ನೀವು ಉತ್ತರ ಕನ್ನಡಕ್ಕೆ ಅಪ್ಲೈ ಮಾಡ್ಕೋಬೇಕಂದ್ರೆ ಸ್ವಲ್ಪ ಗಮನ ಹರಿಸೋದು, ಇದ್ರ ಬಗ್ಗೆ ವಿವರವಾದ ಒಂದು ವರ್ಗೀಕರಣದ ಬಗ್ಗೆ ಗಮನ ಹರಿಸೋದು ತುಂಬಾನೇ ತುಂಬಾ ಮುಖ್ಯ ಆಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹೈದರಾಬಾದ್ ಕರ್ನಾಟಕ, ಅಂದ್ರೆ ಕಲ್ಯಾಣ ಕರ್ನಾಟಕ ರೀಜನ್. ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹುದ್ದೆಗಳನ್ನು ಹೊಂದಿರುವ ಒಂದು ಜಿಲ್ಲೆ ಅಂದ್ರೆ ಈಗ ಸದ್ಯಕ್ಕೆ 67 ಹುದ್ದೆಗಳನ್ನು ಒಳಗೊಂಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಅಂತ ಹೇಳ್ಬಿಟ್ಟು ನಾವು ಕಾಣಬಹುದಾಗಿದೆ. ಇದರಲ್ಲಿ ಎಷ್ಟು ಹುದ್ದೆಗಳಿದಾವೆ? 67 ಹುದ್ದೆಗಳಿದಾವೆ. 67 ಹುದ್ದೆಗಳಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಟೋಟಲ್ 29 ಹುದ್ದೆಗಳಿದ್ರೆ, ಇನ್ನ ಪರಿಶಿಷ್ಟ ಜಾತಿ 12, ಪರಿಶಿಷ್ಟ ಪಂಗಡ 5, ಕ್ಯಾಟಗಿರಿ 1 3, 2A 10, 3B 3, 2, 3 ಈ ತರ ಕಂಟಿನ್ಯೂಸ್ ಆಗಿ ಹುದ್ದೆಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಬೀದರ್. ಬೀದರಲ್ಲಿ ಒಟ್ಟು 19 ಹುದ್ದೆಗಳು ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಜನರಲ್ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ 8 ಇದಾವೆ, ಎಸ್ ಸಿಗೆ 3, ಎಸ್ ಟಿಗೆ 2. ಇದೇ ಬೀದರಲ್ಲಿ ಇಲ್ಲಿ ಕಲ್ಯಾಣ ಕರ್ನಾಟಕ ಉಳಿಕೆ ಮೂಲ ವೃಂದ ಅಂತ ಕೊಟ್ಟಿದ್ದಾರೆ. ಇದು 5 ವೇಕೆನ್ಸೀಸ್ ನ ನಾವು ಕಾಣಬಹುದಾಗಿದೆ. ನೆಕ್ಸ್ಟ್ ಕೊಪ್ಪಳ ಜಿಲ್ಲೆ. ಕೊಪ್ಪಳ ಜಿಲ್ಲೆಯಲ್ಲಿ ಕರ್ನಾಟಕ ಸ್ಥಳೀಯ ವೃಂದದವರಿಗೆ ಒಟ್ಟು 16 ಹುದ್ದೆಗಳಿದ್ರೆ ಅದರಲ್ಲಿ ಮತ್ತೆ ಉಳಿಕೆ ವೃಂದ, ಉಳಿಕೆ ಮೂಲದವರಿಗೆ ಕೇವಲ 3 ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಇನ್ನ ನೆಕ್ಸ್ಟ್ ಬಂದ್ಬಿಟ್ಟು ಬಳ್ಳಾರಿಯಲ್ಲಿ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದಲ್ಲಿ ಒಟ್ಟು 14 ಹುದ್ದೆಗಳಿದ್ದರೆ ಅದರಲ್ಲಿ ಮತ್ತೆ ಬಳ್ಳಾರಿಯಲ್ಲಿ ಉಳಿಕೆ ಮೂಲದವರಿಗೆ ಕೇವಲ 3 ಹುದ್ದೆಗಳನ್ನ ನಾವು ಕಾಣಬಹುದು. ಓಕೆನಾ? ನೆಕ್ಸ್ಟ್ ಯಾದಗಿರಿಯಲ್ಲಿ ಸ್ಥಳೀಯ ವೃಂದದವ್ರಿಗೆ ಕೇವಲ ಒಂದೇ ಹುದ್ದೆ ಇದೆ, ಅದು ಕೂಡ ಪರಿಶಿಷ್ಟ ಜಾತಿ. ಇದರಲ್ಲಿ ಮಾತ್ರ ಜನರಲ್ ಮೆರಿಟ್ ಅಲ್ಲಿ ಯಾವುದೇ ವೇಕೆನ್ಸೀಸ್ ನಾವು ನೋಡ್ಲಿಕ್ಕೆ ಸಿಗಲ್ಲ.
ಅದೇ ಯಾದಗಿರಿ ಉಳಿಕೆ ಮೂಲದಲ್ಲಿ 8 ಹುದ್ದೆಗಳನ್ನ ನಾವು ನೋಡ್ಬೋದು. ಜನರಲ್ಗೆ 4, SCಗೆ 1, STಗೆ 1, ಕ್ಯಾಟಗಿರಿ 1, ಆಮೇಲೆ 2Aಗೆ 1. ಉಳಿದದ್ದು ಯಾವುದು 3B, 2B, 3A, 3Bಗೆ ಯಾವುದೇ ವೇಕೆನ್ಸೀಸ್ ನಾವು ಇಲ್ಲೇ ಕಾಣಲ್ಲ. ನೆಕ್ಸ್ಟ್ ರಾಯಚೂರು. ರಾಯಚೂರಲ್ಲಿ ಸ್ಥಳೀಯ ವೃಂದದವರಿಗೆ ಒಟ್ಟು ಟೋಟಲ್ 4 ಹುದ್ದೆಗಳಿದ್ರೆ ಅದರಲ್ಲಿ ಪರಿಶಿಷ್ಟ ಜಾತಿ 1, ಪಂಗಡ 1, ಸಾಮಾನ್ಯ ಅಭ್ಯರ್ಥಿಗೆ 1, ಈ ತರ ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟ್ ವಿಜಯನಗರ. ವಿಜಯನಗರದಲ್ಲಿ ಸ್ಥಳೀಯ ವೃಂದದವರಿಗೆ ಒಟ್ಟು 10 ಹುದ್ದೆಗಳು ಇದ್ರೆ ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 5 ಇದಾವೆ, ಪರಿಶಿಷ್ಟ ಜಾತಿಗೆ 2, ಪರಿಶಿಷ್ಟ ಪಂಗಡಕ್ಕೆ 1, ಕ್ಯಾಟಗಿರಿ 1 1, 2Aಗೆ 1, ಇನ್ನು ಉಳಿದಿರೋದು ಯಾವುದೇ ಒಂದು ಹುದ್ದೆಗಳು ನಮಗೆ ಇಲ್ಲಿ ಕಾಣ ಸಿಗಲ್ಲ. ಓಕೆನಾ? ನೆಕ್ಸ್ಟ್ ಅದೇ ವಿಜಯನಗರದ ಒಂದು ಉಳಿಕೆ ಮೂಲದವರಿಗೆ ಕೇವಲ 3 ಹುದ್ದೆಗಳು, ಅದರಲ್ಲಿ ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಪಂಗಡ 1, ಸಾಮಾನ್ಯ ಅಭ್ಯರ್ಥಿಗೆ 1, ಒಟ್ಟು 3 ಹುದ್ದೆಗಳನ್ನ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಇಷ್ಟು ಒಂದು ಈ ಒಂದು ವಿಡಿಯೋದ ಒಂದು ಹುದ್ದೆಗಳ ಒಂದು ವರ್ಗೀಕರಣದ ಒಂದು ಸಂಪೂರ್ಣ ವಿಡಿಯೋ ಆಗಿರುತ್ತೆ. ಇದರ ಬಗ್ಗೆ ನಿಮಗೆ ಯಾವುದೇ ಸಂದೇಹಗಳಿದ್ರೆ ದಯವಿಟ್ಟು ನಿಮ್ಮ ಒಂದು ಡೌಟ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ, ಅದರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಧನ್ಯವಾದ.